ನಮಸ್ತೆ ಗೆಳೆಯರೆ, Karnataka ದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭೋಗನಂದೀಶ್ವರ ದೇವಸ್ಥಾನದಲ್ಲಿದ್ದೀನಿ. ಆ ನಂದಿ ಬೆಟ್ಟದ ವ್ಯೂ ನೋಡಿ. ಭೋಗನಂದೀಶ್ವರ ಈ ಕ್ಷೇತ್ರದಿಂದ ಆದ ದೇಗುಲ ಇದು. ರಾಜಧಾನಿ ಕೋಲಾರ ಆದ್ರೂ ಅವಾಗ ಅರ್ಧ ತಲಕಾಡಿಗೆ ಶಿಫ್ಟ್ ಆಗಿದ್ರು. ಈ ಕ್ಷೇತ್ರದ ಮಹಿಮೆಯಿಂದ ಇಲ್ಲಿ ಉಮಾಮಹೇಶ್ವರ ದೇವಸ್ಥಾನದೊಂದಿಗೆ ಭೋಗನಂದೀಶ್ವರ ಕಟ್ಟಿಸಲಾಗುತ್ತೆ. ಆ ನಂದಿ ಬೆಟ್ಟ ನೋಡಿ, ಮೋಡಗಳಲ್ಲಿ ಮುಚ್ಚಿ ಹೋಗಿರೋದು. ನಾವು ಚಿಕ್ಕಬಳ್ಳಾಪುರದ ಜಿಲ್ಲೆಯವರಾದ್ರಿಂದ ಇದನ್ನ ತುಂಬಾ ಬಾಲ್ಯದಿಂದ ಅನುಭವಿಸಿದೀವಿ. ನೀವು ಇದನ್ನ ನೋಡಿ. ಮಹಾತ್ಮ ಗಾಂಧಿಯವರು ಇದರ ಸೌಂದರ್ಯಕ್ಕೆ ಮಾರು ಹೋಗಿ ಒಂದು ತಿಂಗಳು ಇಲ್ಲಿ ವಾಸ ಮಾಡ್ತಾರೆ. ಬನ್ನಿ, ನಿಮಗೆ ಭೋಗನಂದೀಶ್ವರ ತೋರಿಸ್ತೀನಿ. ಇಲ್ಲಿ ಕೆಲವು ವಿಚಿತ್ರಗಳು, ವಿಶೇಷಗಳು, ಶಿಲ್ಪಕಲಾ ವೈಭವಗಳು ತೋರಿಸ್ತೀನಿ ಬನ್ನಿ. ಇಲ್ಲಿ ಈ ದೇವಸ್ಥಾನನ ರೆಫರೆನ್ಸ್ ದೇಗುಲ ಮಾಡ್ತಾರೆ. ಬಳಪದ ಕಲ್ಲಲ್ಲ ಇದು. ಈ ದೇವಸ್ಥಾನನ ರೆಫರೆನ್ಸ್ ಆಗಿ ತಗೋತಾರೆ ಅನೇಕ ಹಿಸ್ಟಾರಿಕ್ ಟೆಂಪಲ್ಸ್ಗೆ. ಇಲ್ಲಿ ನೋಡಿ, ದೇವರ ಅಭಿಷೇಕದ ನೀರು ಹೋಗುವ, ಸೋಮಸೂತ್ರದಿಂದ ಹರಿದು ಹೋಗುವ ಇದೊಂದು ಕಲಾಕೃತಿ ನೋಡಿ. ಈ ಬಂಡೆಲಿ ಈ ರೀತಿ ಕೆತ್ತೋದು ತುಂಬಾ ಕಷ್ಟ ಇದೆ. ಬಳಪದ ಕಲ್ಲಲ್ಲಿ ನೀವು ಆಕ್ಯುರಸಿಯಾಗಿ ಕೆತ್ತಬಹುದು. ಇದೊಂದು ಮಕರ ಮೊಸಳೆಯ ಆಕೃತಿ ಇದು. ಅಂದ್ರೆ ಬಾಯಿ ಮೊಸಳೆ, ಕಣ್ಣು ಕೋತಿ, ಆನೆಯ ಸೊಂಡಿಲು. ಇದೊಂದು ಮಕರಾಕೃತಿ, ಹೊಟ್ಟೆ ಹಂದಿಯದು. ಬಟ್ ಇದನ್ನ ಏನ್ ಮಾಡಿದರೆ, ಒಬ್ಬ ದೇವತೆ, ಆ ಮೊಸಳೆ ಮಕರ ದೇವತೆಗಳಿಗೆ ಶ್ರೇಷ್ಠವಾದ ಪ್ರಾಣಿ ಇದು. ಡೈನೋಸರ್ಸ್ ಕಾಲದಲ್ಲಿ ಇತ್ತು ಅಂತಾರೆ. ಇದರ ಬಾಯನ್ನ ಓಪನ್ ಮಾಡ್ಕೊಂಡಿರೋದು ನೋಡಿ. ಒಂದು ಕಾಲ್ ಮೇಲಕ್ಕೆ, ಒಂದು ಕಾಲು ಹಿಂಬಾಲು ಮೇಲಕ್ಕೆ ಮಾಡ್ಕೊಂಡು, ಕಾಲ್ ಕೆಳಗಿಟ್ಟು ಎರಡು ಕೈಯಿಂದ ಓಪನ್ ಮಾಡ್ಕೊಂಡಿರೋ ತೂತಲ್ಲಿ ನೀರು ಬರ್ತಾ ಇದೆ ನೋಡಿ, ದೇವರ ಅಭಿಷೇಕದ ನೀರು. ವೆರಿ ಇಂಟ್ರೆಸ್ಟಿಂಗ್ ಈ ಟೆಂಪಲ್. ಈ ಟೆಂಪಲ್ನ ನಿಮಗೆ ಸ್ವಲ್ಪ ಗ್ಲಿಮ್ಸಸ್ ತೋರಿಸ್ತೀನಿ. ಇಂಥ ಹಿಸ್ಟಾರಿಕ್ ಟೆಂಪಲ್ಸ್ ಇದೆ. ಜಾಲಂಧರಗಳು ನೋಡಿ, ಈ ಮೂರ್ತಿ ಹೆಂಗ್ ಮಾಡಿದಾರೆ ನೋಡಿ. ಈ ಜಾಲಂಧರಗಳು ವಿಂಡೋನೂ ಆಗುತ್ತೆ, ಮೂರ್ತಿನೂ ಆಗುತ್ತೆ, ಮತ್ತೆ ಗಾಳಿ ಒಳಗೆ ಹೋಗೋಕ್ಕೂ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಕಷ್ಟ ಇದೆ ಗೊತ್ತಾ ಹಿಂಗ್ ಮಾಡೋದು. ಈ ಕಲ್ಲಲ್ಲಿ ತುಂಬಾ ಕಷ್ಟ ಇದೆ. ಈ ದೇವಾಲಯದ ಸೌಂದರ್ಯ ನೋಡೋಕೆ ನೀವು ಬನ್ನಿ ಅನ್ನೋ ಒಂದು ಉದ್ದೇಶದಿಂದನೇ ಈ ಲೈವ್ ಮಾಡ್ತಾ ಇರೋದು ನೋಡಿ. ಪರ್ವತವರ್ಧಿನಿ ಪೂಜೆ ನಡೀತಾ ಇದೆ. ಇಂಪಾರ್ಟೆಂಟ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಮಹಿಷಾಸುರ ವರ್ಧಿನಿ ದುರ್ಗಾ ಪರಮೇಶ್ವರಿ.
ಬೆಳಗಿನ ಜಾವ ಇಲ್ಲಿಗೆ ಬರೋದೇ ಒಂದು ಅದೃಷ್ಟ, ತುಂಬಾ ಚೆನ್ನಾಗಿರುತ್ತೆ. ಇದು ಮುಚ್ಚಿದ್ದಾರೆ. ಇಲ್ಲೊಂದು ಪುಷ್ಕರಣಿ ಇದೆ, ಅದನ್ನ ನೋಡಬೇಕು ನೀವು ಬಂದಾಗ. ಮುಚ್ಚಿರೋದ್ರಿಂದ ಸಂಧಿಲಿ ಆದ್ರೆ ಟ್ರೈ ಮಾಡ್ತೀನಿ ತೋರಿಸೋದಕ್ಕೆ. ಹಾ, ಈ ಕಡೆಯಿಂದ ಹಾದು ಹೋಗ್ಬೇಕಾಗತ್ತೆ ನಾವು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೊಂದು ಛತ್ರಿ, ಮೊನ್ನೆ ಛತ್ರಿ ಅಂತ ಒಂದು ಹೇಳಿದೆ ನೋಡಿ, ಛತ್ರಿ ಛತ್ರಿ ಅಂತ ಬೈತಾರೆ. ಅದು ಛತ್ರಿ ಬೈಯುವಂತಹ ವಿಚಾರ ಅಲ್ಲ ಅದು. ಇಲ್ಲಿ ನವಗ್ರಹರಿದ್ದಾರೆ. ಇಲ್ಲಿ ಬಾವಿ ಇದೆ ನೋಡಿ ಈಶಾನ್ಯಕ್ಕೆ. ಹಾ, ಈ ಛತ್ರ, ಭಗವಂತನ ಛತ್ರ ಇಲ್ಲಿದೆ ನೋಡಿ. ಕಲ್ಲಿನ ಛತ್ರ ಇರೋದು ತುಂಬಾ ಕಡಿಮೆ. ಬೆಂಗಳೂರಿನಲ್ಲಿ ಒಂದು ಕಡೆ ಇದೆ, ಇಲ್ಲೂ ಇದೆ, ಇನ್ನೂ ಅನೇಕ ಕಡೆ ಇದೆ, ಆದ್ರೆ ನಾವು ನೋಡಿರಲ್ಲ. ಇಲ್ಲಿ ಛತ್ರ ನೋಡಿ, ಎಂತ ಅದ್ಭುತ ಕಲಾಕೃತಿ ಇದು. ಗೊತ್ತಿಲ್ಲ, ಅದ್ರ ಮೇಲೆ ಹಿಂಗೆ ಇಡಬಾರ್ದು, ಇಟ್ಟಿದ್ದಾರೆ. ಅದನ್ನು ಉಳಿಸ್ಕೋಬೇಕು ನಾವು. ಈ ದೇಗುಲದ ಸೌಂದರ್ಯವೇ ಸೌಂದರ್ಯ. ಇನ್ನು ಕೆಲವು ಹೇಳ್ತೀನಿ ಮನೆಯಲ್ಲಿ. ಎಲ್ಲೂ ಇಲ್ಲ ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ದೇವಸ್ಥಾನಕ್ಕೆ ಒಳಗ್ ಬಂದ್ರೆ ಕಾಲ್ ತೊಳೆದು ಬರಬೇಕು ಅನ್ನೋದಕ್ಕೆ ಆಗಿನ ಕಾಲದಲ್ಲೇ ಒಂದು ಅದ್ಭುತ ಮಾಡಿದ್ದಾರೆ. ಇಲ್ಲಿ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದಕ್ಕೆ ಇರೋ ಅಷ್ಟು ಪ್ರಾಂಗಣ ನಿಮ್ಗೆ ಎಲ್ಲೂ ಕಂಡು ಬರಲ್ಲ. ಎಷ್ಟು ವಿಶಾಲವಾಗಿದೆ. ನಿಮಗೆ ಸಮಯ ಬಂದಾಗೆಲ್ಲ ಇಲ್ಲಿ ಬಂದು ಇರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಬಂದು ಕಾಲ ಕಳೆಯೋದೇ ತುಂಬಾ ಖುಷಿ. ಇಲ್ಲೊಂದು ಪುಷ್ಕರಣಿ ಇದೆ. ಹಾ ನೋಡಿ ನೋಡಿ ಎಂತ ವಿಶಾಲ ಬೈಲು, ಮಾರ್ಕೆಟ್ಟು. ಇಲ್ಲಿ ಸಂತೆ ನಡೆದ್ರೆ, ಇಲ್ಲಿ ಜಾತ್ರೆ ನಡೆದ್ರೆ ಅಷ್ಟು ಅಂಗಡಿಗಳು ತುಂಬೋಗ್ತಿತ್ತು. ಬಂದು ಜನ ಉಳ್ಕೊಳ್ಳೋಂತಕ್ಕೆ ಅಲ್ಲೆಲ್ಲ ಇದೆ ನೋಡಿ. ಇಲ್ಲೊಂದು ಪುಷ್ಕರಣಿ ಇದೆ, ಇಲ್ಲೊಂದು ಮಂಟಪ ಇದೆ. ಇದು ನಂದಿ ಬೆಟ್ಟದ ಕೆಳಗಡೆನೆ ಇರೋದು. ಇಲ್ಲಿ ಇದನ್ನ ನಿಮಗೆ ತೋರಿಸ್ಬೇಕು ನಾನು. ನೋಡಿ ಇಲ್ಲಿ ನೋಡಿ, ಇಲ್ಲಿ ಗುಣಿ ಇದೆಯಾ? ಇದು ಮೈನ್ ಎಂಟ್ರೆನ್ಸ್, ಅಂದ್ರೆ ನಿಮ್ಮ ಮೊದಲ ಗೋಪುರ ಇದು. ಗೋವಿನ ಮುಖದ ಹಾಗಿರುವ ಗೋಪುರ ಬಿದ್ದೋಗಿದೆ. ಈ ಮೊದಲ ದ್ವಾರ ಇದು ದೇವಸ್ಥಾನಕ್ಕೆ. ನೋಡಿ ಇಲ್ಲಿ ಹಿಂದಿನ ಕಾಲದಲ್ಲಿ ಅವರು ಬಳಸ್ತಾ ಇದ್ದ ತೇರಿನ ಚಕ್ರಗಳು ಇದು ನಾವು ಬಾಲ್ಯದಿಂದ ನೋಡ್ಕೊಂಡ್ ಬಂದಿದೀವಿ. ನೋಡಿ, 1, 1 2 3 4 5 6 7 8 ದೊಡ್ಡ ಚಕ್ರಗಳು, ಚಿಕ್ಕ ಚಕ್ರಗಳು, ಅವುಗಳಲ್ಲಿ ಕೂಡ ಅಕ್ಯುರಸಿ ನೋಡಿ. ಇವಾಗ ನಿಮ್ಗೆ ಏನು ತಪ್ಪು ಮಾಡ್ತಾ ಇದೀವಿ ನಾವು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ಯಾರೋ ಬಿದ್ದಿರ್ತಾರೆ ಅಂತ ಇದನ್ನು ತಪ್ಪು ಮಾಡಿದ್ದಾರೆ. ಇದು ಲೇಟೆಸ್ಟ್ ಆಗಿ ಹಾಕಿರೋ ಬಂಡೆ ಇದು. ಮೊದಲು ಏನಾಗ್ತಿತ್ತು, ಈ ಕೆಳಗಡೆ ಇದೆಯಲ್ಲ ಈ ಗುಣಿ ಬಂಡೆ ಇದಿತ್ತು. ಅಂದ್ರೆ ನಾವು ಕಾಲ್ ತೊಳ್ಕೊಂಡು ಒಳಗೋಗ್ಬೇಕು ಅಂತ ಮಾಡಿದ್ರು ಅಲ್ವಾ. ಇವಾಗ ಅದನ್ನ ಅದ್ರ ಬೆಲೆನೇ ಗೊತ್ತಿಲ್ಲ. ಈ ಬಂಡೆ ತುಂಬಾ ರೇರ್ ಟೆಂಪಲ್ಸ್ ಅಲ್ಲಿ ಮಾತ್ರ ಸಿಗುತ್ತೆ ನಿಮ್ಗೆ ಕೆಳಗಡೆ. ಅಂದ್ರೆ ಎಷ್ಟು ಚೆನ್ನಾಗಿ ಯೋಚನೆ ಮಾಡಿದಾರೆ ನೋಡಿ. ಇಲ್ಲಿ ನೀರು ಹರಿಸ್ತಾ ಇದ್ರು, ಆ ನೀರಲ್ಲಿ ತುಳಿದು ಒಳಗೆ ಹೋಗ್ಲಿ ಅಂತ, ದೇವಸ್ಥಾನಕ್ಕೆ ಕಾಲ್ ತೊಳೆದು ಹೋಗ್ಬೇಕು ಅಂತ. ಅದ್ರ ಮೇಲೆ ಈ ಬಂಡೆ ಹಾಕ್ಬಿಟ್ಟಿದ್ದಾರೆ. ತಪ್ಪು ಇದು, ಈ ರೀತಿ ಮಾಡಬಾರ್ದಾಗಿತ್ತು ಅವರು. ಇದನ್ನ ಮುಜರಾಯಿ ಅವರು ಮತ್ತೆ ನಮ್ಮ ಇದು ಮಾನ್ಯುಮೆಂಟ್ ಆಕ್ಚುಲಿ, ಇದು ಓಲ್ಡ್ ಮಾನ್ಯುಮೆಂಟ್. ಈ ದೇವಾಲಯದ ಅಧಿಕಾರಿಗಳು ಈ ಬಂಡೆನ ಆದಷ್ಟು ಬೇಗ ತೆಗೆಸ್ಲಿ. ಈ ನಿಜವಾದ ಆ ಪ್ರಕೃತಿ ಇತ್ತಲ್ಲ ಮೊದಲು, ನಿಜವಾದ ಶಿಲ್ಪಕಲೆ ಇತ್ತಲ್ಲ, ಅದನ್ನ ಉಳಿಸ್ಕೊಳ್ಳಿ ಅನ್ನೋದು Ahoratra ಮನವಿ. ನೋಡಿ, ಕ್ಲೀನಾಗಿ ನೋಡಿ, ಈ ಬಂಡೆ ಮೇಲೆ ಇದು ಹಾಕಬಾರ್ದಾಗಿತ್ತು. ಓನ್ಲಿ ಹತ್ತಿ ಇಳಿಯೋರಿಗೆ ತೊಂದರೆ ಆಗುತ್ತೆ ಅಂತ ಹಾಕ್ಬಿಟ್ಟಿದ್ದಾರೆ. ಬಟ್ ನಮ್ಮ ಅದೃಷ್ಟ ಏನು, ಬಾಲ್ಯದಲ್ಲಿ ನಾವು ಬಂದಾಗ ಇದರಲ್ಲಿ ಕಾಲು ತೊಳ್ಕೊಂಡೇ ಹೋಗಿದೀವಿ. ಇದನ್ನ ಗಮನಿಸಬೇಕು. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕೂಡ ಇದಕ್ಕೆ ಅಲೋ ಮಾಡಬಾರ್ದಾಗಿತ್ತು. ಅದೇಂಗ ಅಲೋ ಮಾಡಿದ್ರು? ಇವಾಗ ನಮಗೆ ಹೇಳೋ ಒಂದು ವಿನಂತಿ ಹೇಳೋ ಅಂತಹ ಗುಣ ಇದೆ. ಅಧ್ಯಯನ ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡವ್ರಿಗೂ ಇದು ಗೊತ್ತಾಗತ್ತೆ. ದಯವಿಟ್ಟು ಈ ಬಂಡೆನ ತೆಗೆಸಿ. ಇದು ಓಲ್ಡ್ ಬಂಡೆ ಅಲ್ಲ, ಇದನ್ನ ಹೊಸದು. ನಮ್ಮ ಹಳೆಯ ಶಿಲ್ಪಿಗಳು ಮಾಡಿರೋದನ್ನ ಹಂಗೆ ಉಳಿಸ್ಕೋಬೇಕು ನಾವು. ಭೋಗನಂದೀಶ್ವರ ದೇಗುಲದಲ್ಲಿ ತುಂಬಾ ಆನಂದದಿಂದ ಬಾಲ್ಯದ ನೆನಪುಗಳೊಂದಿಗೆ ಬಂದಿದ್ದೀನಿ. ಇಲ್ಲಿ ವಾರಗಟ್ಲೆ ಇರ್ತಿದ್ವಿ ನಾವು ಬಾಲ್ಯದಲ್ಲಿ. ಇದ್ರ ಮೇಲೆ ಈಗ ಅನುಮತಿ ಕೊಡ್ತಾರೋ ಇಲ್ವೋ. ಇಲ್ಲಿ ಕಟ್ಟೆಗಳಿದೆಯಲ್ಲ, ಇಲ್ಲಿ ಮುಂದ್ಗಡೆ ತೋರಿಸ್ತೀನಿ ಬನ್ನಿ. ಈ ಕಟ್ಟೆಗಳ ಮೇಲೆ ಮಲ್ಕೊಂಡು ನಾವು ಕ್ಯಾಂಪ್ ಮಾಡಿದ್ವಿ. ಇನ್ನೊಂದ್ಸಲ ITC ಅಂತ ಒಂದು ಕ್ಯಾಂಪ್ ನಡೆಯುತ್ತೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ಅಲ್ಲಿ ಮೇಲೆ ಮಲ್ಕೊಂಡು 7 ದಿವಸ ಇಲ್ಲೇ ಆಡ್ಕೊಂಡು, ಆ ಮೈದಾನದಲ್ಲಿ ಆಡ್ಕೊಂಡು ಕೂಡ ಕಾಲ ಕಳೆದಿದ್ದೀವಿ. ಆ ನೆನಪುಗಳು. ಇಲ್ಲಿ ಚೈನ್ಗಳಿತ್ತು, 4 ದಿಕ್ಕಿಗೆ 4 ಚೈನ್ಗಳು, ಕಲ್ಲಿನ ಸರಗಳಿತ್ತು. ಧನ್ಯವಾದ. Ahoratra.